ನಮಸ್ತೆ ಎಲ್ರಿಗೂ. Hello my dear students. Last ಕ್ಲಾಸಲ್ಲಿ ನಾವು 6th class second chapter, ಇದರಲ್ಲಿ ಕಾಂಪೊನೆಂಟ್ಸ್ ಆಫ್ ಫುಡ್, ಆಹಾರದ ಘಟಕಗಳು, ಇದರಲ್ಲಿ ನೇರವಾದ ಮತ್ತು ಕ್ಲಿಷ್ಟಕರವಾದ ಪ್ರಶ್ನೆಗಳು ಮತ್ತು ಉತ್ತರಗಳನ್ನು ಡಿಸ್ಕಸ್ ಮಾಡಿದ್ವಿ. ಇವತ್ತು 2.2 ಅದರದ್ದು ಪ್ರಶ್ನೆಗಳು ಉತ್ತರಗಳು, ನೇರವಾದ ಕ್ಲಿಷ್ಟಕರ ಪ್ರಶ್ನೆಗಳು ಡಿಸ್ಕಸ್ ಮಾಡಿದ್ದಾಯಿತು. ಈಗ ಆ 2.2 ಯೂನಿಟ್ಗೆ ಸಂಬಂಧಪಟ್ಟ ಹಾಗೆ fill in the blanks, match the following ಮತ್ತು MCQ ಕ್ವಶನ್ಸನ್ನು ನಾನು ರೆಡಿ ಮಾಡಿದ್ದೀನಿ. ನೀವು ಅದಕ್ಕೆ ಆನ್ಸರ್ಸ್ ಮಾಡೋದಕ್ಕೆ ಟ್ರೈ ಮಾಡಿ. ಆದಷ್ಟು ಈ ಕ್ವಶನ್ಸನ್ನು ನೀವೇ ಆನ್ಸರ್ ಮಾಡಿ. ನಿಮಗೆ CETಗೆ ಹೆಲ್ಪ್ ಆಗುತ್ತೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಹೆಲ್ಪ್ ಆಗುತ್ತೆ. Then ಯಾರು ಪ್ರಿಪೇರ್ ಆಗ್ತಿರ್ತಾರೆ ಆಲ್ಮೋಸ್ಟ್ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ, ಅವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಕ್ವಶನ್ಗೆ ಕೀ ಆನ್ಸರ್ಸನ್ನು ನಾನು ಮೆನ್ಷನ್ ಮಾಡಿರ್ತೀನಿ. But you have to answer these questions. Okay, let's start. 2.2 the unit. What do various nutrients do for our body? ನಮ್ಮ ದೇಹಕ್ಕೆ ಹಲವಾರು ನ್ಯೂಟ್ರಿಯೆಂಟ್ಗಳು ಅಂದರೆ ಪೋಷಕಾಂಶಗಳು ನಮ್ಮ ದೇಹಕ್ಕೆ ಏನನ್ನು ಒದಗಿಸುತ್ತವೆ? Okay, see the first question. Fill in the blanks. ಬಿಟ್ಟ ಸ್ಥಳ ತುಂಬಿ. ಡ್ಯಾಶ್ ಮತ್ತು dash nutrients gives energy to our body. ನಾವು last question and answers discuss ಮಾಡಿದ್ದೀವಿ. ಅದು ವಿಡಿಯೋನ ಪೂರ್ತಿಯಾಗಿ ನೋಡಿ ಈ ಕ್ವಶನ್ ಆ್ಯಂಡ್ ಆನ್ಸರ್ಸನ್ನು, ಕ್ವಶನ್ಗೆ ಆನ್ಸರನ್ನು ಮಾಡಿ. ಓಕೆ, ಆಲ್ಮೋಸ್ಟ್ 3 ವಿಡಿಯೋಸ್ ಆಗಿದೆ ಅದು. ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಆ ಥರ. ಆ ಮೂರು ವಿಡಿಯೋಸ್ದು ಕ್ವಶನ್ಸ್ ಆ್ಯಂಡ್ ಆನ್ಸರ್ಸನ್ನು ಒಂದ್ಸಲಿ ನೋಡಿ, ಆಮೇಲೆ ಈ ಕ್ವಶನ್ಗೆ ಆನ್ಸರ್ ಮಾಡಿ. See the first question. Dash and dash nutrients gives energy to our body. Dash ಮತ್ತು ಡ್ಯಾಶ್ ಅಂದರೆ ಯಾವ ಎರಡು ನ್ಯೂಟ್ರಿಯೆಂಟ್ಗಳು ನಮ್ಮ ದೇಹಕ್ಕೆ ಶಕ್ತಿಯನ್ನು ನೀಡುತ್ತವೆ? ಯಾವ ಪೋಷಕಾಂಶ ನಮ್ಮ ದೇಹಕ್ಕೆ ಶಕ್ತಿ ನೀಡುವಂತಹ ಪೋಷಕಾಂಶ, ಅದನ್ನು ಬರಿಬೇಕು. See the second question. Dash nutrients are called growth and repair of body. ಯಾವ ನ್ಯೂಟ್ರಿಯೆಂಟ್, ಯಾವ ಪೋಷಕಾಂಶವನ್ನ ಬೆಳವಣಿಗೆ ಮತ್ತು ರಿಪೇರಿ ಕಾರ್ಯ ಮಾಡುವ ಪೋಷಕಾಂಶ ಅಂತ ಕರಿತೀವಿ? ಓಕೆ, ಗ್ರೋತ್ ಅಭಿವೃದ್ಧಿ ಮತ್ತೆ ರಿಪೇರಿ ಕೆಲಸವನ್ನ ಮಾಡುವಂತಹ ನ್ಯೂಟ್ರಿಯೆಂಟ್ ಪೋಷಕಾಂಶ ಯಾವುದು ಅಂತ ಕರಿತೀವಿ, ಮೆನ್ಷನ್ ಮಾಡಬೇಕು.
ಅದೇ ರೀತಿಯಲ್ಲಿ third question, the another name of protein are often called. ಪ್ರೋಟೀನ್ನ ಮತ್ತೊಂದು ಹೆಸರೇನು ಅಥವಾ ಪ್ರೋಟೀನ್ನ ಏನೆಂದು ಕರೆಯುತ್ತಾರೆ? ಆಫ್ಟನ್ ಪ್ರೋಟೀನ್ನ ಬದಲಾಗಿ ಅದರ ಮತ್ತೊಂದು ಹೆಸರು ಏನೆಂದು ಕರೆಯುತ್ತೇವೆ? See the fourth question, give some example for carbohydrates. ಕಾರ್ಬೋಹೈಡ್ರೇಟ್ಗೆ ಉದಾಹರಣೆಯನ್ನು ಕೊಡಿ. ನಾನಿಲ್ಲಿ 3 ಡ್ಯಾಶಸ್ ಅನ್ನು ಕೊಟ್ಟಿದ್ದೀನಿ. ಮಿನಿಮಮ್ 2 ಆದರೂ ಎಕ್ಸಾಂಪಲ್ ಮಾಡಬೇಕಾಗುತ್ತೆ, ಆನ್ಸರ್ ಕೊಡಬೇಕಾಗುತ್ತೆ. Okay, see the fifth question, example for protein food items are. ಪ್ರೋಟೀನ್ಯುಕ್ತ ಆಹಾರ ಪದಾರ್ಥಗಳಿಗೆ ಉದಾಹರಣೆ. ಇಲ್ಲಿಯೂ ಅಷ್ಟೇ 3 ಉದಾಹರಣೆ ಕೊಡಬೇಕು, ಮಿನಿಮಮ್ ಅಂದರೆ 2 ಕೊಡಬೇಕು ನೀವು. Dash vitamins is help to fight against diseases. ಹಾಗಂದ್ರೆ ಏನರ್ಥ? ಯಾವ ವಿಟಮಿನ್ ರೋಗಗಳ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತೆ? ವಿಟಮಿನ್ಸ್ ಅಲ್ಲಿ ವಿಟಮಿನ್ ಎ ಇದೆ, ಬಿ ಇದೆ, ಸಿ ಇದೆ, ಡಿ ಇದೆ, ಇ ಇದೆ, ಕೆ ಇದೆ. ಈ ವಿಟಮಿನ್ನಲ್ಲಿ ಯಾವ ವಿಟಮಿನು ರೋಗಾಣುಗಳ ವಿರುದ್ಧ ಅಥವಾ ರೋಗಗಳ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತಿದೆ ಅದನ್ನ ಮೆನ್ಷನ್ ಮಾಡಬೇಕು. See the seventh question, vitamin D helps our body to use calcium for dash and dash. ಈ ವಿಟಮಿನ್ ಡಿ ಅನ್ನೋದು ನಮ್ಮ ದೇಹಕ್ಕೆ ಕ್ಯಾಲ್ಸಿಯಂ ಅನ್ನ ಒದಗಿಸುತ್ತೆ. ಯಾವುದಕ್ಕೆ? ನಮ್ಮ ದೇಹದ ಯಾವ ಭಾಗಕ್ಕೆ ಇದು ಉಪಯೋಗಕ್ಕೆ ಬರುತ್ತೆ? Vitamin D helps our body to use calcium for. Vitamin D ಅನ್ನೋದು ನಮ್ಮ ದೇಹಕ್ಕೆ ಕ್ಯಾಲ್ಸಿಯಂ ಅನ್ನು ಒದಗಿಸುತ್ತೆ. ಅದು ಯಾವ ಭಾಗ, ದೇಹದ ಯಾವ ಭಾಗಕ್ಕೆ ಉಪಯೋಗ ಆಗುತ್ತೆ? See the eighth question, dash vitamin keeps our skin and eye healthy. ಯಾವ ಒಂದು ವಿಟಮಿನ್ ನಮ್ಮ ದೇಹದಲ್ಲಿರುವಂತಹ ಚರ್ಮ ಮತ್ತು ಕಣ್ಣನ್ನು ಆರೋಗ್ಯವಾಗಿರಿಸಲು ಸಹಾಯ ಮಾಡುತ್ತೆ? See the ninth question, nutrients are needed by our body in small quantity. Ninth question ಏನು? ಯಾವ ನ್ಯೂಟ್ರಿಯೆಂಟ್, ಡ್ಯಾಶ್ ನ್ಯೂಟ್ರಿಯೆಂಟ್ಸ್ ನಮ್ಮ ದೇಹಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಅಥವಾ ಅಲ್ಪ ಪ್ರಮಾಣದಲ್ಲಿ ಅವಶ್ಯಕತೆ ಇದೆ? ನ್ಯೂಟ್ರಿಯೆಂಟ್ಸ್ ಅಂದರೆ ಕಾರ್ಬೋಹೈಡ್ರೇಟ್ಸ್ ಇದೆ, ಪ್ರೋಟೀನ್ಸ್ ಇದೆ, ಫ್ಯಾಟ್ಸ್ ಇದೆ, ಮಿನರಲ್ಸ್ ಇದೆ ಮತ್ತು ವೈಟಮಿನ್ಸ್ ಇದೆ. ಇದರಲ್ಲಿ ಯಾವುದೋ ಒಂದು ನ್ಯೂಟ್ರಿಯೆಂಟ್ಸು ನಮ್ಮ ದೇಹಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಸಾಕು, ಒಂದು ಅಥವಾ ಎರಡು ನ್ಯೂಟ್ರಿಯೆಂಟ್ಸ್, ಅದು ಯಾವುದು ಅಂತ ಮೆನ್ಷನ್ ಮಾಡಬೇಕು.
ಅದೇ ಥರ 10th question, example for vitamin A, vitamin C, vitamin D is. ಇಲ್ಲಿ ಏನು ಕೇಳಿದ್ದೀನಿ ನಾನು? Vitamin A, vitamin C, vitamin ಡಿಗೆ ಉದಾಹರಣೆ ಕೊಡಿ. ವಿಟಮಿನ್ ಎಗೆ ಒಂದು ಉದಾಹರಣೆ ಕೊಡಿ, ವಿಟಮಿನ್ ಸಿಗೆ ಒಂದು ಉದಾಹರಣೆ ಕೊಡಿ, ಮತ್ತು ವಿಟಮಿನ್ ಡಿಗೆ ಒಂದು ಉದಾಹರಣೆ ಕೊಡಬೇಕು. ಓಕೆ, ಒಂದೊಂದು ಉದಾಹರಣೆ ಸಾಕು. ಇದಿಷ್ಟು ಫಿಲ್ ಇನ್ the blanks ಇನ್ನೂ ಇದೆ. ಫಿಲ್ ಇನ್ the blanks ಥರದಲ್ಲಿ ತೆಗೆದಿರುವಂತಹ ಕ್ವಶನ್ಸು ಟೋಟಲ್ 15 ಕ್ವಶನ್ಸನ್ನು ಫ್ರೇಮ್ ಮಾಡಿದ್ದೀನಿ ನಾನು. ಆದಷ್ಟು ಯಾವ ರೀತಿ ಕೇಳ್ಬೋದು ಅಂತ ನಾನು ಆಲೋಚನೆ ಮಾಡಿ ಈ ರೀತಿ ಫಿಲ್ ಇನ್ the blanks ಟೈಪಲ್ಲಿ ಕ್ವಶನ್ಸನ್ನು ತೆಗೆದಿದ್ದೀನಿ. ಸಾರಿ, ಬಿಟ್ಟ ಸ್ಥಳದ ರೂಪದಲ್ಲಿ. See this 11th question. The nutrient we say rice is a rich source of dash. ನಾವು ಅಕ್ಕಿಯನ್ನ ಅಥವಾ ಅನ್ನವನ್ನ ಯಾವ ನ್ಯೂಟ್ರಿಯೆಂಟ್ ಅದರಲ್ಲಿ ಜಾಸ್ತಿ ಇದೆ ಅಂತ ನಾವು ಕರಿತೀವಿ? The nutrient we say rice is rich source of. ಈ ಅಕ್ಕಿಯಲ್ಲಿ ಯಾವ ಪೋಷಕಾಂಶ ಹೆಚ್ಚಾಗಿ ಇರುತ್ತೆ? Okay, 12th question. Dietary fibres are also known as dash. ನಾರು ಪದಾರ್ಥವನ್ನ ಇನ್ನೊಂದು ಹೆಸರು ಏನು ಅಥವಾ ನಾರು ಪದಾರ್ಥವನ್ನ ಈಗೂ ಕರೆಯುತ್ತಾರೆ? Dietary fibres are also known as dash. ನಾರು ಪದಾರ್ಥದ ಇನ್ನೊಂದು ಹೆಸರು. Any two example for roughage are dash and dash. ನಾರು ಪದಾರ್ಥ ರಫೇಜಸ್ಗೆ ಎರಡು ಉದಾಹರಣೆಯನ್ನ ಕೊಡಿ. ಓಕೆ, ಕನ್ನಡದಲ್ಲಿ ರಫೇಜಸ್ನ ಒರಟು ಅಂತ ಕರೀತಾರೆ. ಓಕೆ, ಈ ರಫೇಜಸ್ಗೆ ಎರಡು ಉದಾಹರಣೆ ಕೊಡಬೇಕು ನೀವು. 14th question. Dietary fibres are helps dash to our body. ಹಾಗಂದ್ರೆ ಏನರ್ಥ? ನಾರು ಪದಾರ್ಥ ನಮ್ಮ ದೇಹಕ್ಕೆ ಯಾವ ರೀತಿ ಉಪಯೋಗಕ್ಕೆ ಬರುತ್ತದೆ ಅಥವಾ ನಾರು ಪದಾರ್ಥದಿಂದ ನಮ್ಮ ದೇಹಕ್ಕೆ ಆಗುವ ಉಪಯೋಗವೇನು? ಇದು 14th question. 15th question, last question. Potassium, calcium, sodium are the example of dash. ಈ ಪೊಟ್ಯಾಷಿಯಮ್ಮು, ಕ್ಯಾಲ್ಸಿಯಮ್ಮು, ಸೋಡಿಯಂ ಅನ್ನೋದು ಯಾವುದಕ್ಕೆ ಉದಾಹರಣೆ? ಯಾವ ಪೋಷಕಾಂಶಕ್ಕೆ ಉದಾಹರಣೆ? Are the examples of dash nutrients ಅಂತ ಬೇಕಾದರೂ ಹಾಕೋಬೋದು.
ಓಕೆ, ಯಾವ ಪೋಷಕಾಂಶಕ್ಕೆ ಈ ಮೂರು ಉದಾಹರಣೆ ಆಗುತ್ತೆ? ನಾನಿಲ್ಲಿ ಡಾರ್ಕ್ ಮಾಡಿದ್ದೀನಿ, ಬೋಲ್ಡ್ ಮಾಡಿದ್ದೀನಿ ಅಕ್ಷರಗಳನ್ನು, ವರ್ಡ್ಸನ್ನು. ಅದು ಇಂಪಾರ್ಟೆಂಟ್ ಅಂತ ಅದರ ಆಧಾರದ ಮೇಲೆ ಕ್ವಶನ್ ಕೇಳಿದ್ದೀನಿ ಅಂತ ಅರ್ಥ. ಇಲ್ಲೆಲ್ಲ ಅಬ್ಸರ್ವ್ ಮಾಡಿ, ಈ ಕ್ವಶನ್ಸಲ್ಲೆಲ್ಲ ನಾನು ಸ್ವಲ್ಪ ಡಾರ್ಕ್ ಬೋಲ್ಡ್ ಮಾಡಿಟ್ಟಿದ್ದೀನಿ ಆ ವರ್ಡ್ಸ್ಗಳನ್ನು, ಅಂದರೆ ಅದಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆಗಳಾಗಿರುತ್ತೆ ಅಂತ ಅರ್ಥ. ಓಕೆ, ಇದಿಷ್ಟು ಬಿಟ್ಟ ಸ್ಥಳದ ರೂಪದಲ್ಲಿ ತಯಾರು ಮಾಡಿರುವಂತಹ ಪ್ರಶ್ನೆಗಳು. ನೆಕ್ಸ್ಟ್ ನೋಡೋಣ ಬನ್ನಿ, objective type questions or multiple choice questions, ಅಂದರೆ ಬಹು ಆಯ್ಕೆ ಪ್ರಶ್ನೆಗಳು. See the first question. ಇಲ್ಲೂ ಅಷ್ಟೇ ನೋಡಿ, ಬೋಲ್ಡ್ ಮಾಡಿದ್ದೀನಿ ಲೆಟರ್ನ, ಇದಕ್ಕೆ ಸಂಬಂಧಪಟ್ಟಿರೋದೇ ಆಗಿರುತ್ತೆ. First question, which nutrients we called it as body building food? ಯಾವ ಪೋಷಕಾಂಶವನ್ನ ಬಾಡಿ ಬಿಲ್ಡಿಂಗ್ ಫುಡ್ ಅಂದ್ರೆ ದೇಹ ನಿರ್ಮಾಣ ಆಹಾರ ಅಥವಾ ದೇಹ ನಿರ್ಮಾಣ ಕಾರಕಗಳು ಅಂತ ಕರೆಯುತ್ತೇವೆ? Option A carbohydrates, option B proteins, option C fats, option D minerals. Okay, ಅದೇ ರೀತಿ second question, orange, tomato, guava, lemon, amla, these are all example for dash nutrients. ಇಲ್ಲಿ ಕಿತ್ತಳೆ ಹಣ್ಣು, ಟೊಮ್ಯಾಟೊ, ಸೀಬೆಕಾಯಿ, ನಿಂಬೆಹಣ್ಣು, ಆಮ್ಲ ಅಂದರೆ ನಲ್ಲಿಕಾಯಿ, ಇವೆಲ್ಲವೂ ಯಾವ ಪೋಷಕಾಂಶಕ್ಕೆ ಉದಾಹರಣೆ? ವಿಟಮಿನ್ ಎಗ, ವಿಟಮಿನ್ ಡಿಗ, ವಿಟಮಿನ್ ಸಿಗ ಅಥವಾ ವಿಟಮಿನ್ ಇಗ, ಈ ನಾಲ್ಕರಲ್ಲಿ ಯಾವುದಕ್ಕೆ ಅಂತ ಬರಿಬೇಕು. See the third question, the nutrient is helps to our body get rid of undigested food. ಇಲ್ಲಿ ಕೆಳಗಿನ ಯಾವುದೋ ಒಂದು ಪೋಷಕಾಂಶ ನಮ್ಮ ದೇಹದಲ್ಲಿ ಕರಗದೇ ಇರುವಂತಹ ಆಹಾರವನ್ನ ವಿಸರ್ಜನೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಅದು ಯಾವ ಪೋಷಕಾಂಶ ಅಂತ ತಿಳಿಸ್ಬೇಕು. ಓಕೆನಾ? Get rid of undigested food ಅಂದ್ರೆ ಕರಗದೇ ಇರುವಂತಹ ಅಥವಾ ಜೀರ್ಣವಾಗದೇ ಇರುವಂತಹ ಆಹಾರವನ್ನ ಹೊರಹಾಕಲು ಸಹಾಯ ಮಾಡುತ್ತೆ. ಅದು ಯಾವ ಪೋಷಕಾಂಶ ಅಂತ ನೀವು ತಿಳಿಸ್ಬೇಕು. Option A roughage, option B vitamins, option C minerals, option D fats. ಈ ನಾಲ್ಕರಲ್ಲಿ ಯಾವುದು? ಅದೇ ರೀತಿ fourth question, the another name of fats and carbohydrates are dash.
ಕೊಬ್ಬು ಮತ್ತು ಕಾರ್ಬೋಹೈಡ್ರೇಟ್ಗೆ ಇರುವ ಈ ಮತ್ತೊಂದು ಹೆಸರೇನು? ಅಥವಾ ಕೊಬ್ಬು ಮತ್ತು ಕಾರ್ಬೋಹೈಡ್ರೇಟನ್ನು ಇನ್ನೊಂದು ಯಾವ ಹೆಸರಿನಿಂದ ಗುರುತಿಸುತ್ತಾರೆ? ಈ ರೀತಿ ಕ್ವಶನ್ ಕೇಳ್ಬೋದು. See the first option, A body building food, B growth and repair of our body, C keeps our skin and eyes healthy, D energy giving foods. ಈ ನಾಲ್ಕರಲ್ಲಿ ಯಾವುದು ಕಾರ್ಬೋಹೈಡ್ರೇಟ್ ಮತ್ತು ಪ್ರೋಟೀನ್ ಇರುವ ಮತ್ತೊಂದು ಹೆಸರು ಅಥವಾ ಅದರ ಈ ರೀತಿಯಲ್ಲೂ ಕರೆಯುತ್ತಾರೆ? See the fifth question, the dietary fibers are also called dash. ನಾರು ಪದಾರ್ಥಗಳನ್ನ ಈಗೂ ಕರೆಯುತ್ತಾರೆ. Dietary fibers are also called dash. Option A proteins, option B roughage, option C minerals, option D vitamins. ಈ ನಾಲ್ಕರಲ್ಲಿ ಯಾವುದು? ಅದೇ ರೀತಿ sixth question, examples for roughages are. Roughage ಅಥವಾ ಒರಟು, ರಫೇಜಸ್ಗೆ ಉದಾಹರಣೆಗಳು, ರಫೇಜಸ್ಗೆ ಉದಾಹರಣೆ ಕೊಡಿ. ಎರಡು ಉದಾಹರಣೆ ಅಥವಾ ಒಂದು ಯಾವುದಾದ್ರೂ ಬರೀಬೋದು. Option A oil, option B fish, option C egg, option D green vegetables. Okay, ಇಲ್ಲಿ ನಾನು ಎರಡು ಒಂದೇ ಇರಲಿ. ಓಕೆ, ಈ ನಾಲ್ಕರಲ್ಲಿ ಯಾವುದು ಅಂತ ಮೆನ್ಷನ್ ಮಾಡಬೇಕು. See the seventh question, the nutrient it does not provide any energy to our body is dash. ಯಾವ ಪೋಷಕಾಂಶ ನಮ್ಮ ದೇಹಕ್ಕೆ ಯಾವುದೇ ರೀತಿಯ ಶಕ್ತಿಯನ್ನು ಕೊಡುವುದಿಲ್ಲ? ಆ ಪೋಷಕಾಂಶ ಯಾವುದು? ನಮ್ಮ ದೇಹಕ್ಕೆ ಯಾವುದೇ ರೀತಿಯ ಶಕ್ತಿ, ಪೋಷಕಾಂಶ ಅದು, ಆದರೆ ನಮ್ಮ ದೇಹಕ್ಕೆ ಯಾವುದೇ ರೀತಿಯಾದಂಥ ಶಕ್ತಿಯನ್ನ ಕೊಡೋದಿಲ್ಲ. ಆ ಪೋಷಕಾಂಶ ಯಾವುದು ಅಂತ ಗುರುತಿಸಬೇಕು. Option A proteins, option B fats, option C roughage, option D none of these. ಯಾವುದು ಅಲ್ಲ. ಈ ನಾಲ್ಕರಲ್ಲಿ ಯಾವುದು ಅಂತ ಮೆನ್ಷನ್ ಮಾಡಿ. See the eighth question, name the nutrient keeping our body, bones, teeth and gums healthy. ಇಲ್ಲಿ ನಮ್ಮ ದೇಹದ ಮೂಳೆ, ಹಲ್ಲು ಮತ್ತೆ ವಸಡುಗಳನ್ನು ಆರೋಗ್ಯವಾಗಿಡಲು ಸಹಾಯ ಮಾಡುವಂತಹ ಪೋಷಕಾಂಶ ಗುರುತಿಸಿ. ನಮ್ಮ ದೇಹದಲ್ಲಿರುವಂತಹ ಮೂಳೆಯನ್ನ, ಹಲ್ಲುಗಳನ್ನ, ಗಮ್ಸ್ ಅಂದ್ರೆ ಏನಂತ ಕರಿತೀವಿ, ಒಸಡುಗಳು. ಓಕೆ, ಇವುಗಳನ್ನು ಆರೋಗ್ಯವಾಗಿಡಲು ಸಹಾಯ ಮಾಡುವಂತಹ ಪೋಷಕಾಂಶ ಈ ನಾಲ್ಕರಲ್ಲಿ ಯಾವುದು? Option A protein, option B vitamins, option C carbohydrates, option D all of these. ಇವೆಲ್ಲವೂ. See the ninth question. The nutrient it is needed to our body in small amounts. ನಮ್ಮ ದೇಹಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಅಥವಾ ಅಲ್ಪ ಪ್ರಮಾಣದಲ್ಲಿ ಅವಶ್ಯಕತೆ ಇರುವಂತಹ ಪೋಷಕಾಂಶ ಯಾವುದು? ಎಲ್ಲ ಪೋಷಕಾಂಶಗಳಿಂದ ಕೆಲವೊಂದು ಪೋಷಕಾಂಶಗಳು ಜಾಸ್ತಿ ಬೇಕಾಗಿಲ್ಲ ನಮಗೆ, ಸ್ವಲ್ಪ ಪ್ರಮಾಣದಲ್ಲಿ ಸಾಕು ಅದು ನಮ್ಮ ದೇಹಕ್ಕೆ. ಆ ಸ್ವಲ್ಪ ಪ್ರಮಾಣದಲ್ಲಿ ಬೇಕಾಗಿರುವಂತಹ ಪೋಷಕಾಂಶ ಯಾವುದು ಅಂತ ಗುರುತಿಸ್ಬೇಕು. Option A carbohydrates, option B proteins, option C fats, option D minerals. ಈ ನಾಲ್ಕರಲ್ಲಿ ಯಾವುದು ನಮ್ಮ ದೇಹಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಅವಶ್ಯಕತೆ ಇದೆ? See the 10th question. In vitamins A, C, D, E and K, vitamin A, C, D and K, all these are our body needs vitamins in small quantities called. ನಮ್ಮ ದೇಹಕ್ಕೆ vitamin A, vitamin C, vitamin D, vitamin E and K ಇವೆಲ್ಲವೂ ನಮ್ಮ ದೇಹಕ್ಕೆ ಅವಶ್ಯಕವಾಗಿ ಬೇಕು. ಈ ವಿಟಮಿನ್ಗಳನ್ನೆಲ್ಲ ಒಟ್ಟಿಗೆ ಏನೆಂದು ಕರೆಯುತ್ತೇವೆ? ಇದೆಲ್ಲ ವೈಟಮಿನ್ಸ್ಗಳು ಒಟ್ಟಿಗೆ ಸೇರಿಸಿ ಏನಂತ ಕರಿತೀವಿ? Vitamin A, vitamin B complex, vitamin K, vitamin E ಯಾವುದು ಅಂತ ಮೆನ್ಷನ್ ಮಾಡಬೇಕು. ಓಕೆನಾ? ಇದಿಷ್ಟು ಬಹು ಆಯ್ಕೆ ಮಾದರಿಯಲ್ಲಿ ತೆಗೆದಿರುವಂತಹ ಕ್ವಶನ್ಸು. ಬಿಟ್ಟ ಸ್ಥಳವನ್ನು 15 ಕ್ವಶನ್ಸನ್ನು ತಯಾರು ಮಾಡಿದ್ದೀನಿ. ಬಹು ಆಯ್ಕೆನಲ್ಲಿ 10 ಕ್ವಶನ್ಸನ್ನು ತಯಾರು ಮಾಡಿದ್ದೀನಿ. ನನ್ನ ಎಷ್ಟು ಸಾಧ್ಯವಾಗುತ್ತೆ ಕ್ವಶನ್ಸನ್ನು ಯಾವ ರೀತಿ ಕೇಳ್ಬೋದು ಅಂತ ಆಲೋಚನೆ ಮಾಡಿ ಅಷ್ಟು ಕ್ವಶನ್ಸನ್ನು ತೆಗೆಯೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ಆದಷ್ಟು ನೀವು ಈ ಕ್ವಶನ್ ಆನ್ಸರ್ಸನ್ನು, ಈ ಕ್ವಶನ್ಸ್ಗೆ ಆನ್ಸರ್ ಮಾಡಿ. ನಿಮಗೆ ಇಡೀ ಪಾಠವನ್ನು ಓದಿದಷ್ಟೇ ಆ ವಿಡಿಯೋನ ಹಿಂದಿನ ನಾನು ಹಿಂದೆ ಹಾಕಿರುವಂಥ ವಿಡಿಯೋನ ಕೇಳಿಕೊಂಡು ಈ ಕ್ವಶನ್ಗೆ ಆನ್ಸರ್ ಮಾಡಿದ್ರೆ ನಿಮ್ಮ ತಲೆಯಲ್ಲಿ ತುಂಬ ಗಟ್ಟಿಯಾಗಿ ಉಳ್ಕೊಳ್ಳುತ್ತೆ. ಮತ್ತು ನೀವು ಒಂದು ರೀತಿ ರೀಕಾಲ್ ಮಾಡಿದ ಥರ ಆಗುತ್ತೆ. ಆ ವಿಡಿಯೋ ಕೇಳಿದ ತಕ್ಷಣ ಇದಕ್ಕೆ ಆನ್ಸರ್ ಮಾಡಿದ್ರೆ ಆ ಪಾಠವನ್ನು ಒಂದು ಸುತ್ತು ಸುತ್ತಿ ಬಂದಂಗೆ ಆಗುತ್ತೆ. ಓಕೆನಾ? ಇದಿಷ್ಟು ಕ್ವಶನ್ಸು. ಅದೇ ರೀತಿ ಮ್ಯಾಚ್ the following, ಹೊಂದಿಸಿ ಬರೆಯಿರಿ, ಆ ರೂಪದಲ್ಲೂ ಕ್ವಶನ್ಸನ್ನು ತೆಗೆದಿದ್ದೀನಿ. ಈ ರೀತಿನಲ್ಲೂ ಕೇಳೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ.
See the first match the following. ಇದರಲ್ಲಿ ಎರಡು ಮ್ಯಾಚ್ the following, ಎರಡು ರೀತಿಯಾಗಿ ನಾನು ಹೊಂದಿಸಿ ಬರೆಯನ್ನ ಮಾಡಿದ್ದೀನಿ. ಫಸ್ಟ್ ಕ್ವಶನ್ ನೋಡಿ, match below the vitamins and their suitable food items. ಹಾಗಂದ್ರೆ ಏನರ್ಥ? ಇಲ್ಲಿ ಕೆಳಗೆ ಕೊಟ್ಟಿರುವಂತಹ ವಿಟಮಿನ್ಗಳು ಮತ್ತೆ ಅದಕ್ಕೆ ಹೊಂದಿಕೆ ಆಗುವಂತಹ ಆಹಾರ ಪದಾರ್ಥಗಳನ್ನ ಹೊಂದಿಸಿ ಬರೆಯಿರಿ. ವಿಟಮಿನ್ಸ್ ಕೊಟ್ಟಿರ್ತಾರೆ ಮತ್ತೆ ಅದಕ್ಕೆ ಸೂಟ್ ಆಗುವಂತಹ, ಹೊಂದಿಕೆ ಆಗುವಂತಹ ಆಹಾರ ಪದಾರ್ಥಗಳು ಈ ವಿಟಮಿನ್ಸ್ ಅಲ್ಲಿ ಈ ಆಹಾರಗಳಲ್ಲಿ ಈ ವಿಟಮಿನ್ಸ್ ಇರುತ್ತೆ ಅಂತ. ಓಕೆನಾ? ಅದ್ಯಾವುದು ನೋಡೋಣ. See the first vitamin A, vitamin B, vitamin C, vitamin D, vitamin E, vitamin K. ಇದಿಷ್ಟು ಎ ಸೈಡ್ದು. ಇನ್ನು ಬಿ ಸೈಡಲ್ಲಿ ವಿಟಮಿನ್ ಎಗೆ ಹೊಂದಿಕೆ ಆಗುವಂತಹ ಆಹಾರಗಳು. ವಿಟಮಿನ್ ಎ ಯಾವುದ್ರಲ್ಲಿ ಇರುತ್ತೆ, ಯಾವ ಆಹಾರಗಳಲ್ಲಿ ಇರುತ್ತೆ, ಆಹಾರ ಪದಾರ್ಥಗಳು? ಲೆಮನ್, ಆಮ್ಲ, ಆರೆಂಜ್, ನಿಂಬೆಹಣ್ಣು, ನೆಲ್ಲಿಕಾಯಿ ಮತ್ತೆ ಆರೆಂಜ್, ಕಿತ್ತಳೆ ಹಣ್ಣು. ಈ ಮೂರು ಮೂರು ಆಹಾರ ಪದಾರ್ಥಗಳನ್ನ ಕೊಟ್ಟಿದ್ದೀನಿ. Option B sunlight, milk, butter, ಸೂರ್ಯನ ಬೆಳಕು, ಹಾಲು ಮತ್ತೆ ಬೆಣ್ಣೆ. Option C spinach and sprouts, palak ಮತ್ತೆ ಮೊಳಕೆ ಕಾಳು. Option D carrot, papaya, mango, carrot, ಪರಂಗಿ ಹಣ್ಣು ಮತ್ತೆ ಮಾವಿನ ಹಣ್ಣು. Option E almond, sunflower seed, ಬಾದಾಮಿ ಮತ್ತೆ ಸೂರ್ಯಕಾಂತಿ ಬೀಜ. Option F wheat, rice, liver, ಗೋಧಿ, ಅಕ್ಕಿ ಮತ್ತೆ ಲಿವರ್. ಇದಿಷ್ಟು ಈ ಯಾವ ವಿಟಮಿನ್ನಲ್ಲಿ ಯಾವ ಆಹಾರದಲ್ಲಿ ಯಾವ ವಿಟಮಿನ್ಸ್ ಇರುತ್ತೆ ಅಂತ ನೀವು ಮ್ಯಾಚ್ ಮಾಡಬೇಕು, ಹೊಂದಿಸಿ ಬರೀಬೇಕು. ಓಕೆನಾ? See the second match the following. ಎರಡು ರೀತಿಯಲ್ಲಿ ಹೊಂದಿಸಿ ಬರೆಯನ್ನ ತಯಾರು ಮಾಡಿದ್ದೀನಿ questions. Match below the nutrients and their function. ಅದರಲ್ಲಿ ವೈಟಮಿನ್ಗಳು, ಅದಕ್ಕೆ ಅಲ್ಲಿರುವಂತಹ ಆಹಾರ ಪದಾರ್ಥಗಳಾಯಿತು. ಇದರಲ್ಲಿ ಪೋಷಕಾಂಶಗಳು ಮತ್ತು ಅದರ ಕಾರ್ಯಗಳು, ಅದರ ಆಧಾರದ ಮೇಲೆ ಹೊಂದಿಸಿ ಬರೆಯಲನ್ನ ಮಾಡಬೇಕು. ಅಂದರೆ ಯಾವ ಪೋಷಕಾಂಶಗಳು ಈ ಕೆಲಸಗಳನ್ನು ನಿರ್ವಹಿಸ್ತವೆ, ಹೊಂದಿಸಿ ಬರೆಯಿರಿ. ಸಿ the first nutrient, ಪೋಷಕಾಂಶಗಳು, ಫಂಕ್ಷನ್ಸ್ ಅಂದರೆ ಅದು ನಿರ್ವಹಿಸುವಂತಹ ಕಾರ್ಯಗಳು. ಕಾರ್ಬೋಹೈಡ್ರೇಟ್ ಏನು ಕಾರ್ಯ ನಿರ್ವಹಿಸುತ್ತೆ? ಪ್ರೋಟೀನ್ ಯಾವ ಕಾರ್ಯವನ್ನು ನಿರ್ವಹಿಸುತ್ತೆ? Vitamin A, D, E, C, K ಯಾವ ಕಾರ್ಯ ನಿರ್ವಹಿಸುತ್ತೆ? ಮಿನರಲ್ಸ್ ಯಾವ ಕಾರ್ಯ ನಿರ್ವಹಿಸುತ್ತೆ? ಅದೇ ಥರ ಡಯಟರಿ ಫೈಬರ್ಸ್, ನಾರು ಪದಾರ್ಥ ಯಾವ ಕಾರ್ಯವನ್ನು ನಿರ್ವಹಿಸುತ್ತೆ? ಓಕೆನಾ? ಇಲ್ಲಿ ಬಿ ಸೈಡಲ್ಲಿ option A body building food, ಇದಕ್ಕೆ ಮ್ಯಾಚ್ ಆಗೋದು ಯಾವುದು ನೀವು ಮ್ಯಾಚ್ ಮಾಡಬೇಕು. B get rid of undigested food, ಇದು ದೇಹ ನಿರ್ಮಾಣ ಆಹಾರಗಳು, ಕರಗದೇ ಇರುವಂತಹ ಅಥವಾ ಜೀರ್ಣವಾಗದೇ ಇರುವಂತಹ ಆಹಾರಗಳನ್ನು ಹೊರಹಾಕುವುದು. C, option C energy giving food, ಶಕ್ತಿ ನೀಡುವ ಆಹಾರ. Option D B complex group, B complex ಗ್ರೂಪ್ಗೆ ಸೇರುವಂಥದ್ದು ಯಾವುದು? Option E body need small amounts, ನಮ್ಮ ದೇಹಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಅಗತ್ಯ ಇರುವಂತಹ ಕೆಲಸ ಮಾಡೋದು ಯಾವುದು, ಯಾವ ಪೋಷಕಾಂಶ? ಇದಿಷ್ಟು ತೆಗೆದಿರುವಂತಹ question and answers, questions, fill in the blanks, MCQ question ಮತ್ತು ಮ್ಯಾಚ್ the following. ಬಿಟ್ಟ ಸ್ಥಳ ತುಂಬಿರಿ, ಬಹು ಆಯ್ಕೆ ಪ್ರಶ್ನೆ ಮತ್ತು ಹೊಂದಿಸಿ ಬರೆಯಿರಿ ರೂಪದಲ್ಲಿ ಕ್ವಶನ್ಸನ್ನು ಫ್ರೇಮ್ ಮಾಡಿದ್ದೀನಿ. ಆದಷ್ಟು ಈ ಕ್ವಶನ್ಗೆ ಹಿಂದಿನ ವಿಡಿಯೋಗಳನ್ನು ನೋಡಿದ ನಂತರ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡಿ. ಆವಾಗ ಈಸಿಯಾಗಿ ಆನ್ಸರ್ ಮಾಡ್ಬೋದು ನೀವು, ಯಾವುದೇ ಡೌಟ್ ಇಲ್ಲದೆ ನೀವೇ ಆನ್ಸರ್ ಮಾಡ್ಬೋದು. ಆ ವಿಡಿಯೋಸನ್ನು ಒಂದು 2-3 ಸಲ ನೋಡಿ ಆಮೇಲೆ ಈ ಕ್ವಶನ್ಗೆ ಆನ್ಸರ್ ಮಾಡಿ, ಓಕೆನಾ? ಇದು ನನ್ನ ಸಜೆಷನ್ನು. ಆದಷ್ಟು ವಿಡಿಯೋನ ಯಾರು CETಗೆ ಪ್ರಿಪೇರ್ ಆಗ್ತಿರ್ತಾರೆ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಿರ್ತಾರೆ, ಯಾರು ಕಷ್ಟ ಅಂತಾರೆ ಸೈನ್ಸ್ನ, ಯಾರಿಗೆ ಅರ್ಥ ಆಗ್ತಿರಲ್ಲ ಸೈನ್ಸು, ತುಂಬ ಕಷ್ಟಪಡ್ತಿರ್ತಾರೆ, ಅವ್ರಿಗೆ ಈ ವಿಡಿಯೋಸನ್ನು ಶೇರ್ ಮಾಡಿ. ನಾನು ಪ್ರತಿ ವಿಡಿಯೋದಲ್ಲೂ ಇದನ್ನೇ ಹೇಳ್ತಾ ಇದ್ದೀನಿ. ಆ್ಯಂಡ್ then ಯಾರು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ, ಸಬ್ಸ್ಕ್ರೈಬ್ ಆಗಿ, ಓಕೆನಾ? Thank you my dear students.